ನಮಸ್ಕಾರ, Sahasranaama class YouTube ಚಾನಲ್ಗೆ ಸ್ವಾಗತ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಹೇಳ್ಕೊಟ್ಟೆ. ಹಾಗೆ ಕೆಲವೊಂದು ವೀಡಿಯೋಸ್ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಕೆಲವೊಂದು ಎವರ್ಗ್ರೀನ್ ಸಾಂಗ್ಸ್ನ ಹಾಕ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ಶಾರ್ಟ್ಸ್ನ ಚೆಕ್ ಮಾಡಿ, ಆ ಸಾಂಗ್ಸ್ ನಿಮಗೂ ಕೂಡ ಫೇವ್ರೆಟ್ ಇರ್ಬೋದು, ಒಂದು ಎಂಟರ್ಟೈನಿಂಗ್ ಆಗಿರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಸಲ ಚೆಕ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರ್ತೋಗಬೇಡಿ. ಇವತ್ತು ನಾನು ಯಾಕೆ ಬಂದಿದ್ದೀನಿ ಅನ್ನೋದಾದರೆ, ಗುರುಚರಿತ್ರೆ ನನ್ನ ಒಂದು ಚಾನಲಲ್ಲಿ ಗುರುಚರಿತ್ರೆ ಕೂಡ ಹಾಕೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಗುರುಚರಿತ್ರೆ ಹಾಕ್ತೀನಿ, ಓಕೆ. ಅದರಿಂದ ಅನುಕೂಲಗಳೇನು ಅಂತ ಹೇಳೋಣ, ಗುರುಚರಿತ್ರೆ ಪಾರಾಯಣ ಮಾಡೋದ್ರಿಂದ ಆಗೋ ಲಾಭ ಏನು ಅಂತ ತಿಳಿಸೋಣ ನನ್ನ ವೀವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತೇಳ್ಬಿಟ್ಟು ಬಂದಿದ್ದೀನಿ. ಪ್ರತಿದಿನ ಕೇಳಿ, ಆದಷ್ಟು ಒನ್ಸ್ ನಿಮ್ಮ ಮೊಬೈಲಲ್ಲಿ ಆನ್ ಮಾಡಿ ಬಿಡಿ, ಮನೇಲಿರೋರು ಎಲ್ಲರೂ ಕೇಳೋ ಥರ ಇರುತ್ತೆ. ಗುರುಚರಿತ್ರೆ ಕೇಳೋದ್ರಿಂದ ನಮಗೆ ಗುರುಬಲ ಅನ್ನೋದು ಬರುತ್ತೆ. ಆಮೇಲೆ ಗುರುಗಳ ಬಗ್ಗೆ ಒಂದು ಹೇಳ್ತೀನಿ ನೋಡಿ. ಗುರುಗಳಿಗೆ ವಂದಿಸಿ ಕಾರ್ಯೋನ್ಮುಖವಾದಾಗ ಕೈಯಲ್ಲಿ ಸಿದ್ಧಿ, ತಲೆಯಲ್ಲಿ ಬುದ್ಧಿ, ಬಾಳಲ್ಲಿ ಸಮೃದ್ಧಿ ಖಚಿತ. ದೇವರಿಗಿಂತ ಗುರು ಕೃಪೆ ಅನ್ನೋದು ಹೆಚ್ಚಿನದು ಅಲ್ವಾ? ಗುರು ಅನ್ನೋದು ಅಷ್ಟು ನಮ್ಮ ಒಂದು ಜೀವನದಲ್ಲಿ ಗುರುಬಲ ಅನ್ನೋದು ಅಷ್ಟು ಒಂದು ಪವರ್ಫುಲ್. ಅದೇ ಹೇಳಿದ್ನಲ್ಲ, ಗುರುಬಲ ಅನ್ನೋದೊಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ. ಈ ಗುರುಚರಿತ್ರೆ ಓದೋದ್ರಿಂದ ಅಷ್ಟೈಶ್ವರ್ಯ ಹಾಗೂ ಅಷ್ಟಸಿದ್ಧಿಗಳು ಲಭಿಸುತ್ತೆ. ಗುರುಚರಿತ್ರೆ ಪಾರಾಯಣ ಮಾಡೋದ್ರಿಂದ ನಾವು ನಮ್ಮ ಮನಸ್ಸಿನಲ್ಲಿ ಏನೆಲ್ಲ ಅನ್ಕೋತೀವಿ ಅದು ಆಗೇ ತೀರುತ್ತೆ, ಹಾಗೇ ಆಗುತ್ತೆ. ಅಂದರೆ ನಾವೆಷ್ಟು ಶ್ರದ್ಧಾಭಕ್ತಿಯಿಂದ ಗುರುಚರಿತ್ರೆ ಪಾರಾಯಣ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ನಾವು ಶ್ರದ್ಧಾಭಕ್ತಿಯಿಂದ ಪಾರಾಯಣ ಮಾಡ್ತೀವಿ ಅಷ್ಟು ಬೇಗ ನಮಗೆ ಫಲ ಅನ್ನೋದು ಸಿಗತ್ತೆ. ಅಂದರೆ ನಮಗೆ ಗುರುಗಳ ಸಾನ್ನಿಧ್ಯ ಅನ್ನೋದು ಅಷ್ಟೇ ಬೇಗ ದೊರೆಯುತ್ತೆ, ನಮ್ಮ ಇಷ್ಟಾರ್ಥ ಕೂಡ ಅಷ್ಟೇ ಬೇಗ ಈಡೇರುತ್ತೆ. ಅದಕ್ಕೆ ಗುರುಚರಿತ್ರೆ ಅನ್ನೋದು ಬಹಳ ಪವರ್ಫುಲ್ ಅಂತಾರೆ. ಈಗ ನಿಮ್ಮ ಮನೇಲಿ ಮಕ್ಕಳಿರ್ತಾರೆ, ಅವರು ಓದೋಕೆ ಇಂಟ್ರೆಸ್ಟ್ ತೋರಿಸಲ್ಲ, ಸ್ವಲ್ಪ ನೆಗ್ಲಿಜೆನ್ಸಿ ಆಗಿರ್ತಾರೆ. ಇರಲಿ ಬಿಡು ಓದೋಣ ಅಂದರೆ ನಮ್ಮ ಮಕ್ಕಳನ್ನ ನಾವೇ ಫೋರ್ಸ್ಫುಲಿ ಕೂರಿಸ್ಬೇಕಾಗತ್ತೆ ನೋಡಿ. ಓದ್ಕೊಮ್ಮ, ಬರ್ಕೊಮ್ಮ, ಹೋಮ್ವರ್ಕ್ ಮಾಡ್ಕೊಮ್ಮ ಅನ್ನೋ ಥರ ಕೆಲವು ಪೇರೆಂಟ್ಸ್ಗೆ ಇರುತ್ತಲ್ವ. ಕೆಲವು ಮಕ್ಕಳು ಹಾಗೇ ಇರ್ತಾರೆ, ಕೆಲವರಲ್ಲ, ಈಗೀಗ ತುಂಬ ಹಾಗೇ ಆಗ್ತಾಯಿದೆ. ಮೊಬೈಲ್ ಬಂದಿರೋದ್ರಿಂದ ಎಂಟರ್ಟೈನ್ಮೆಂಟ್ನ ಮಕ್ಕಳು ತುಂಬ ಇಷ್ಟಪಡ್ತಾ ಇದ್ದಾರೆ. ಸ್ಟಡೀಸ್ ಕಡೆ ಸ್ವಲ್ಪ ನೆಗ್ಲೆಕ್ಟ್, ಇರಲಿ ಬಿಡು ಮಾಡೋಣ, ಇರಲಿ ಬಿಡು ಓದೋಣ, ಸ್ವಲ್ಪ ಮೊಬೈಲ್ ನೋಡೋಣ ಸ್ವಲ್ಪ ಆ ಥರ ಇರ್ತಾರೆ. ಆ ಥರ ಮಕ್ಕಳಿಗೆ ನಾನು ವೆರಿ ಇಂಪಾರ್ಟೆಂಟ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪೇರೆಂಟ್ಸ್ಗೆ ಹೇಳ್ತೀನಿ, ಇದು ಮಕ್ಕಳಿಗೆಲ್ಲ, ಪೇರೆಂಟ್ಸ್ಗೆ ಮೇಯ್ನಾಗಿ ಮಕ್ಕಳಿಗೆ ಗುರುಚರಿತ್ರೆನ ಹೇಳ್ಕೊಡಿ. ಆದಷ್ಟು ಒಂದೊಂದು ಲೈನ್ ಗುರುಚರಿತ್ರೆನ ಹೇಳ್ಕೊಡಿ. ನಿಮಗೆ ಬೇಕು ಅಂತ ನೀವೇನಾದ್ರು ಡಿಮ್ಯಾಂಡ್ ಮಾಡೋದಾದರೆ ನಾನು ಗುರುಚರಿತ್ರೆ ಲಿರಿಕ್ಸ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಗುರುಚರಿತ್ರೆ ಸಂಕ್ಷಿಪ್ತ ಲಘು ಗುರುಚರಿತ್ರೆನ ನಾನು ಪೋಸ್ಟ್ ಮಾಡ್ತೀನಿ, ಅದರಲ್ಲಿ ವಿತೌಟ್ ಲಿರಿಕ್ಸ್ ಇದೆ. ನೀವೇನು ಮಾಡ್ತೀರಾ, ನಾನು ಬೇಕಂದರೆ ಮಾತ್ರ ವಿತ್ ಲಿರಿಕ್ಸ್ ಹಾಕ್ತೀನಿ. ಅಲ್ಲಿವರೆಗೂ ಏನು ಮಾಡ್ತೀರಾ ಅಂದರೆ, ಗುರುಚರಿತ್ರೆ ಇದೆ ಅಲ್ವಾ, ಅದನ್ನು ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಎದ್ದಿದ ತಕ್ಷಣ ಗುರುಚರಿತ್ರೆನ ಮನೆಯಲ್ಲಿ ಆನ್ ಮಾಡಿ. ಅದರಿಂದ ಮನೇಲಿ ಎಲ್ರಿಗೂ ಗುರುಬಲ ಅನ್ನೋದು ಸಿಗತ್ತೆ. ಹಾಗೆ ಮಕ್ಕಳು ಕೇಳ್ತಾ ಇದ್ದರೆ ಅವ್ರಿಗೂ ಒಂದು ಪಾಸಿಟಿವ್ ವೈಬ್ಸ್ ಅಂತ ಮಕ್ಕಳಲ್ಲಿ ಬರುತ್ತೆ, ಗುರುಬಲ ಬರುತ್ತೆ ಮಕ್ಕಳಿಗೆ. ಹಾಗೆ ಅವರು ಓದೋಕ್ಕೆ ಕೂಡ ಚೆನ್ನಾಗಿ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಂದು ಮಕ್ಕಳಿಗೂ ಗುರುಚರಿತ್ರೆ ಹೇಳ್ಕೊಡಿ. ಗುರುಚರಿತ್ರೆ ಹೇಳೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರಿಗೇನಾಗುತ್ತೆ ಅಂದರೆ, ಕುತ್ಕೊಳ್ಳೋಣ, ಓದೋಣ, ಓದಬೇಕು, ಬರೀಬೇಕು, ಸ್ವಲ್ಪ ಸ್ಟಡೀಸಲ್ಲಿ ಮುಂದೆ ಹೋಗೋಣ ಅನ್ನೋದು 100% ಬಂದೇ ಬರುತ್ತೆ. ಇದಕ್ಕೆ ಉದಾಹರಣೆ ನಾನೇ. ಆ್ಯಕ್ಚುಲಿ ನನ್ನ ಮಗಳು ಸ್ವಲ್ಪ ಇತ್ತೀಚೆಗೆ ಬುಕ್ ಹಿಡಿತಾ ಇರಲಿಲ್ಲ, ಓದ್ತಾ ಇರಲಿಲ್ಲ. ನಾನು ಅವಳಿಗೆ ಗುರುಚರಿತ್ರೆ ಪಾರಾಯಣ ಮಾಡೋದು ಹೇಳ್ಕೊಟ್ಟೆ. ಹೇಗೆ ಹೇಳ್ಕೊಟ್ಟೆ ಅಂದರೆ, ಒಂದೊಂದು ಲೈನನ್ನು ಒಂದು ಲೈನ್ ಹೇಳ್ಕೊಡೋದು, ಒಂದೊಂದೇ ಪದ ಹೇಳ್ಕೊಡೋದು, ಹಾಗೆ ಒಂದು ಲೈನ್ ಕಂಪ್ಲೀಟ್ ಮಾಡೋದು, ಆ ಲೈನನ್ನು 3-4 ಟೈಮ್ಸ್ ರಿಪೀಟ್ ಮಾಡೋಕ್ಕೆ ಹೇಳೋದು. ಆ ಥರ ಇಡೀ ಗುರುಚರಿತ್ರೆನ ಹೇಳ್ಕೊಟ್ಟಿದ್ದೀನಿ. ಅವಳು ಈಗ ಕಂಪ್ಲೀಟ್ ಗುರುಚರಿತ್ರೆ 10 ಮಿನಿಟ್ಸಲ್ಲಿ ಅವಳು ಪಾರಾಯಣ ಮಾಡ್ತಾಳೆ. ಹಾಗಾಗಿ ಗುರುಚರಿತ್ರೆನ ಮಕ್ಕಳಿಗೆ ಹೇಳ್ಕೊಡಿ. ನಾನು ಹೇಳಿದ್ನಲ್ಲ, ನನ್ನ ಮಗಳು ಈಗ 10 ನಿಮಿಷದಲ್ಲಿ ಗುರುಚರಿತ್ರೆ ಪಾರಾಯಣ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಓದ್ಕೊತಾ ಇದ್ದಾಳೆ. ಅವಳಿಗೆ ನಾನು ಚೆನ್ನಾಗಿ ಓದಬೇಕು ಅನ್ನೋದು ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರು ಗುರುಚರಿತ್ರೆನ ಪಾರಾಯಣ ಮಾಡಿ. ಪಾರಾಯಣ ಮಾಡೋಕ್ಕೆ ಅಷ್ಟೊಂದು ಟೈಮ್ ಇಲ್ಲ ಅನ್ನೋದಾದರೆ ಒಂದು ಸಲ ನಾನು ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ ಅಲ್ವಾ, ಪೋಸ್ಟ್ ಮಾಡ್ತೀನಿ, ಅದನ್ನು ನೀವು ಒಂದು ಸಲ ಆನ್ ಮಾಡಿ ಬಿಡಿ, ಅದು ಮನೆಗೆ ಒಂದು ಪಾಸಿಟಿವ್ ವೈಬ್ಸ್ ಕೂಡ. ಈಗ ನೋಡಿ, ಗುರುಗಳ ಬಗ್ಗೆ ಎಷ್ಟು ಒಂದು ಒಳ್ಳೆ ಮಾತಿದೆ ಅನ್ನೋದನ್ನು ಹೇಳ್ತೀನಿ. Guru is everything in our internal life. Nothing is possible without him. Life needs some power to push you up and Guru is that super power. ಇದೆ ಅಲ್ವಾ ಗುರುಗಳ ಪವರ್ ಅಂದರೆ. ಅದೇ ಹೇಳಿದ್ನಲ್ಲ, ಗುರುಬಲ ಅನ್ನೋದೊಂದಿದ್ರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಇದಕ್ಕೋಸ್ಕರ ಗುರುಚರಿತ್ರೆ ಪಾರಾಯಣ ಮಾಡಿ, ಟೈಮ್ ಇದ್ದರೆ. ಇಲ್ಲ ಅಂದರೆ ಒಂದ್ಸಲ ಮನೇಲಿ ಆನ್ ಮಾಡಿ ಬಿಡಿ, ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಗೆ ಬರುತ್ತೆ. ನಾನು ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you.